ರವರ ನೇತೃತ್ವದಲ್ಲಿ ಹಾಗೂ ಕಥೋಲಿಕ್ ಸಭಾ ಸದಸ್ಯರ ಹಾಗೂ ಕ್ರೈಸ್ತ ಮುಖಂಡರ ಸಹಯೋಗದಿಂದ 1997ರಲ್ಲಿ ಅಕ್ಟೋಬರ್ 2ರಂದು ಬಂಟ್ವಾಳ ಕಥೋಲಿಕ್ ಕ್ರೆಡಿಟ್ ಕೋಆಪರೇಟಿವ್ ನಿಯಮಿತ ಹುಟ್ಟಿಕೊಂಡಿತು. 661 ಸದಸ್ಯರಿಂದ ರೂಪಾಯಿ 27,100 ಠೇವಣಿ ಹಾಗೂ 4,86,983 ಪಾಲು ಬಂಡವಾಳದೊಂದಿಗೆ ಆರಂಭದ ಈ ಸಂಸ್ಥೆಯು 27 ವರ್ಷಗಳನ್ನು ಪೂರೈಸಿ 2023-24ನೇ ಸಾಲಿನಲ್ಲಿ ರೂಪಾಯಿ 104 ಕೋಟಿ ಠೇವಣಿ, 3 ಕೋಟಿ 76 ಲಕ್ಷ ಪಾಲು ಬಂಡವಾಳದೊಂದಿಗೆ ಸಂಘವು 695 ಕೋಟಿ ವಾರ್ಷಿಕ ವ್ಯವಹಾರವನ್ನು ಮಾಡಿ ಸಂಸ್ಥೆಯು 2 ಕೋಟಿ ಲಾಭ ಗಳಿಸಿ ಸಾಮಾನ್ಯರು ಶ್ರೀಮಂತರು ಅನ್ನುವ ಭೇದ ಭಾವ ಮಾಡದೆ ಎಲ್ಲ ವರ್ಗದ ಜನರ ಅವಶ್ಯಕತೆಗಳಿಗೆ ಉತ್ತಮ ಜೀವನವನ್ನು ಕಟ್ಟಿಕೊಳ್ಳಲು ಇಂದಿನ ಈ ಪೈಪೋಟಿಯಂತಹ ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಛಾಪು ಮೂಡಿಸಿಕೊಂಡು ಅತ್ಯಂತ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಸೇವೆಯನ್ನು ನೀಡಿ ಮುಂಚೂಣಿಯತ್ತ ದಾಪುಗಾಲು ಇಡುತ್ತಿದೆ ನಮ್ಮ ಬಂಟ್ವಾಳ ಕೆಥೋಲಿಕ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಸಂಸ್ಥೆಯು ಸಾಧಿಸಿದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಹಕಾರ ಇಲಾಖೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಸತತ 9 ಬಾರಿ ಪ್ರಶಸ್ತಿಯನ್ನು ಪಡೆದು ಪ್ರತಿ ಸಾಲಿನಲ್ಲಿಯೂ ಲೆಕ್ಕ ಪರಿಶೋಧನೆಯಲ್ಲಿ ಎ ಶ್ರೇಣಿಯನ್ನು ಪಡೆಯುತ್ತಾ ಬಂದಿದೆ. ಸಂಘವು ಆರಂಭವಾದಿಂದ ಪ್ರತಿ ವರ್ಷವೂ ಸಾಲ ವಸೂಲಾತಿಯಲ್ಲಿ 99%ಕ್ಕಿಂತ ಹೆಚ್ಚು ವಸೂಲಾತಿಯಲ್ಲಿ ಪ್ರಗತಿಯನ್ನು ಕಂಡು 9 ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಕಾರ್ಯಾಚರಿಸುತ್ತಿದ್ದು, ಸದರಿ 10ನೇ ಶಾಖೆಯು ಫಜೀರು ಗ್ರಾಮದ ಗ್ರಾಮ ಚಾವಡಿಯಲ್ಲಿ ತೆರೆಯಲು ಸಿದ್ಧಗೊಳ್ಳುತ್ತಿದ್ದು, ನಮ್ಮ ಸದಸ್ಯರ ಬಹು ವರ್ಷಗಳ ಬೇಡಿಕೆಯಂತೆ ಸಂಘಕ್ಕೆ ಸ್ವಂತ ನಿವೇಶನ ಖರೀದಿಸಿ ನಾವಿಂದು ಸ್ವಂತ ಕಟ್ಟಡದ ಕನಸನ್ನು ನನಸಾಗಿಸಲು ನೆರವೇರಿದ್ದೇವೆ. ನೆರೆದ ನಮ್ಮೆಲ್ಲರನ್ನು ಸ್ವಾಗತಿಸಲು ಮುಂದೆ ಬರುತ್ತಾರೆ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ಜೀವನ್ ಲಾಲ್ ಪಿಂಟರ್ ಅವರು.
ನಮ್ಮ ಸಂಸ್ಥೆಗೆ ಒಂದು ಬಹುಮುಖ್ಯ ದಿನವಾಗಿದೆ. 2019ರಲ್ಲಿ ನಮ್ಮ ಈ ಬೋರ್ಡ್ ಬಂತು. ಆವಾಗ ನಮಗೆ ಒಂದು ದೂರದೃಷ್ಟಿಯಿಂದ ನಮಗೆ ಒಂದು ಸ್ವಂತ ಕಟ್ಟಡ ಬೇಕು ಅಂತ ಇತ್ತು. ಆದರೂ ಬರುವ 2 ವರ್ಷ ನಮಗೆ ಕೋವಿಡಿಂದಾಗಿ ಸ್ವಲ್ಪ ಕಷ್ಟ ಆಯಿತು. ಅದರ ನಂತರ ನಾವು ನಿವೇಶನ ಹುಡುಕ್ತಿರುವಾಗ ನಮಗೆ ಈ ನಿವೇಶನವು ಸಿಕ್ಕಿದ್ದು, ಮತ್ತು ತುಂಬ ಲೀಗಲ್ ಟೆಕ್ನಿಕ್ಯಾಲಿಟೀಸ್ ಎಲ್ಲ ಇದ್ದು ಇದೆಲ್ಲ ಆಗಿ ಇವತ್ತು ಒಂದು ನಮಗೆ ಹೊಸ ಕಟ್ಟಡದ ಶಿಲಾನ್ಯಾಸದ ದಿವಸ ಬಂದಿದೆ, ಶಿಲಾನ್ಯಾಸವಾಯಿತು. ಈ ಸುಸಂದರ್ಭದಲ್ಲಿ ಇದರ ಹಿಂದೆ ದುಡಿದ ನಮ್ಮ ಆಡಳಿತ ಮಂಡಲದ ಸದಸ್ಯರು, ಇದರಲ್ಲೂ ಮುಖ್ಯವಾಗಿ ನಾನು ಹೇಳೋದಾದರೆ ನಮ್ಮ ಉಪಾಧ್ಯಕ್ಷರು, ಅವರು ಇವತ್ತು ಬೆಳಿಗ್ಗೆ ಕೂಡ 6 ಗಂಟೆಗೆ ಇಲ್ಲಿದ್ದಾರೆ. ಇಲ್ಲಿಂದ ತುಂಬ ಸೇವೆಯನ್ನು ಮಾಡ್ತಾ ಇದ್ದಾರೆ ಅವರು ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಬಹಳ ಸಂಖ್ಯೆಯ ಸದಸ್ಯರು ನಮ್ಮಲ್ಲಿ ವ್ಯವಹರಿಸುತ್ತಿದ್ದಾರೆ. ಆದ್ದರಿಂದ ಇವರೆಲ್ಲ ವ್ಯವಹಾರ ಹಾಗೂ ಸೇವೆಯ ಅಕ್ಯುಮುಲೇಟೆಡ್ ಫಲ ಅಂತ ಹೇಳ್ಬೋದು. ಇವತ್ತಿನ ಈ ದಿನ ನಮಗೆ ತುಂಬ ಸಂತೋಷ ತಂದಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಮ್ಮ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಆಶೀರ್ವಚನ ಮಾಡಿದವರು ನಮ್ಮ ಬಂಟ್ವಾಳ ವಲಯ ಮಟ್ಟದ ಮೋಸ್ಟ್ ರೆವರೆಂಡ್ ಫಾದರ್ ವಲೇರಿಯನ್ ಡಿಸೋಜರ್ ಅವರಿದ್ದಾರೆ. ತಮಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ.
ಇವರಿಗೆ ಉಪಾಧ್ಯಕ್ಷರುಗಳಾದ ವಲೇರಿಯನ್ ಬರಟೂರವರು ಶಾಲು ಹೊದಿಸಿ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಹುಶಃ ನಾನು ಹೇಳಬೇಕಾದ್ರೆ ನಮ್ಮ ಸಮುದಾಯದಲ್ಲಿ ಸತತ ಎರಡನೇ ಬಾರಿ MLC ಆದವರು ಬಹಳ ಕಡಿಮೆ, ನಮ್ಮ ಐವನ್ ಡಿಸೋಜರು ಮಾತ್ರ ಅಂತ ಹೇಳ್ಬೇಕು. ಅವರು ಯಾರೇ ಇಲ್ಲ, ಐವನ್ ಡಿಸೋಜವರು ಮಾತ್ರ. ಅವರ ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲವಾಗಲಿ. ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಯೂಜಿನ್ ಲೋಬೋರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಅದೇ ರೀತಿ ನಮ್ಮೊಂದಿಗೆ ಇದ್ದರು ಬಂಟ್ವಾಳದ MLA ಅವರು ರಾಜೇಶ್ ನಾಯ್ಕರು. ಇವತ್ತು ಅವರಿಗೆ ಗಣೇಶ ಚತುರ್ಥಿ ಹಬ್ಬ, ಆದರೂ ಎಡೆ ಮಾಡಿ ಬಂದು ನಮ್ಮ ಕಾರ್ಯಕ್ರಮ ಶಿಲಾನ್ಯಾಸವನ್ನು ನೆರವೇರಿಸಿ ಹೋಗಿದ್ದಾರೆ. ಅವರಿಗೂ ಸ್ವಾಗತ ಮತ್ತು ಧನ್ಯವಾದ ಎರಡೂ ಕೋರುತ್ತೇನೆ. ಅದೇ ರೀತಿ ನಮ್ಮೊಂದಿಗಿದ್ದಾರೆ ಇಲ್ಲಿನ ಮುನ್ಸಿಪಾಲ್ಟಿ ಕೌನ್ಸಿಲರ್ ಆದ ಮೊಹಮ್ಮದ್ ಬಿ ನಂದರಬೆಟ್ಟೂರವರು. ನಮಗೆ ತುಂಬ ಸಹಾಯ ಇನ್ನೂ ಮಾಡಲಿಕ್ಕಿದ್ದಾರೆ ಅವರು. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸ್ತೇವೆ.
ಇವರಿಗೆ ನಿರ್ದೇಶಕರಾದ ಡೆನಿಸ್ ಪಿಂಟೋರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಅದೇ ರೀತಿ ನಮ್ಮೊಂದಿಗಿದ್ದಾರೆ ನಮ್ಮ ಕ್ರಿಶ್ಚಿಯನ್ ಸಮುದಾಯದ ಪುಡಾರಿ ಕೂಡ ಹೌದು, ಉದ್ಯಮಿ ಕೂಡ ಹೌದು, ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ಹುದ್ದೆಗಳನ್ನು ನೆರವೇರಿಸಿದವರು, ಅದೇ ರೀತಿ ಬೇರೆ ಬೇರೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡವರು ಶ್ರೀಮಾನ್ ಪಿಯೂಸ್ ಎಲ್ ರೋಡ್ರಿಗಸ್ ರವರು. ತಮಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ನಿರ್ದೇಶಕರಾದ ಹೆನ್ರಿ ಪಿರೇರಾರವರು ಇವರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಅದೇ ರೀತಿ ನಮ್ಮೊಂದಿಗಿದ್ದಾರೆ ನಮ್ಮ ಈ ಬಿಲ್ಡಿಂಗ್ ಆಗ್ಬೇಕಾದ್ರೆ ನಮಗೊಂದು ಆರ್ಕಿಟೆಕ್ಟ್ ಮತ್ತು ಇಂಜಿನಿಯರ್ ಡಿಸೈನರ್ ಮುಖ್ಯ ಅಂತ. ಆರ್ಕಿಟೆಕ್ಟ್ ಅವರು ಇವತ್ತು ಬರಲಿಕ್ಕೆ ಆಗಲಿಲ್ಲ, ಆದರೂ ನಮ್ಮ ಡಿಸೈನರ್ ಆದ ಶ್ರೀಮನ್ ಸುಜಯ್ ಲೋಬೂರ್ ಅವರಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಪಿಕಾರ್ಡ್ ಬ್ಯಾಂಕ್ನ ಅಧ್ಯಕ್ಷರಾದ ಶ್ರೀ ಅರುಣ್ ರೋಷನ್ ಡಿಸೋಜರ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೂ ಎಂಸಿಸ್ ಬ್ಯಾಂಕ್ ಅಧ್ಯಕ್ಷರಾದ ಅನಿಲ್ ಲೋಬೂರ್ ಅವರಿದ್ದಾರೆ. ನಮ್ಮ ಮಾಜಿ ಅಧ್ಯಕ್ಷರಾದ ಹೆರಾಲ್ಡ್ ಡಿಸೋಜರ್ ಅವರಿದ್ದಾರೆ. ಹಾಗೂ ನಮ್ಮ ಮಾಜಿ ನಿರ್ದೇಶಕರುಗಳಿದ್ದಾರೆ. ಹಾಗೂ ನಮ್ಮ ಸದಸ್ಯರು ಮತ್ತು ವ್ಯಾಲ್ಯೂಯೇಟರ್ಸ್, ಲೀಗಲ್ ಟೀಮ್ ಎಲ್ಲರಿಗೂ ಹಾಗೂ ನಮ್ಮ ಇಲ್ಲಿ ನೆರವೇರಿದ ಎಲ್ಲ ನಮ್ಮ ಸಂಸ್ಥೆಯ ಅಭಿಮಾನಿಗಳಿಗೆ ಎಲ್ಲರನ್ನೂ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಜೈ ಹಿಂದ್.
ಕರ್ನಾಟಕ ವಿಧಾನ ಪರಿಷತ್ಗೆ ಆಯ್ಕೆಗೊಂಡಂತಹ ಸನ್ಮಾನ್ಯ ಶ್ರೀ ಐವನ್ ಡಿಸೋಜ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಕಿರು ಸನ್ಮಾನ. ಸಮಸ್ಯೆಗಳಿಗೆ ಸ್ಪಂದಿಸುವ ಜನನಾಯಕ, ವಿದ್ಯಾರ್ಥಿ ಜೀವನದಲ್ಲಿ ನಾಯಕತ್ವದ ಗುಣಗಳನ್ನು ರೂಢಿಸಿಕೊಂಡ ದೂರದೃಷ್ಟಿ ನಾಯಕ ಎಂದೇ ಹೇಳಬಹುದು. ಸರ್, ತಮ್ಮ ರಾಜಕೀಯ ಜೀವನ, ವ್ಯಕ್ತಿತ್ವ ಬದುಕು ಪ್ರಜ್ವಲಿತವಾಗಿ ಭಗವಂತರು ತಮಗೆ ಆಯುರಾರೋಗ್ಯ, ಸುಖ ಸಮಾಧಾನ ಕರುಣಿಸಲಿ ಎಂದು ನಮ್ಮ ಸಂಸ್ಥೆಯ ಪರವಾಗಿ ಸನ್ಮಾನ.
ಹಾಕೋದು ಅಥವಾ Foundation Stone ಹಾಕೋದು ಅಂದರೆ ಅದು ಗಟ್ಟಿ ಇರಬೇಕು ಅಂತ. ನಾನು ಫೌಂಡೇಶನ್ ಸ್ಟೋನ್ನಲ್ಲಿ ಆಗತಕ್ಕಂಥ ಕೆಲಸಗಳನ್ನು ನೋಡ್ತಾ ಇದ್ದೆ. ಅದನ್ನು ನೋಡುವಾಗಲೇ ಗೊತ್ತಾಯಿತು ಇದು ಭಾಳ ಸ್ಟ್ರಾಂಗ್ ಆಗಿ ಆಗಿದೆ ಅಂತ. ನಮ್ಮೆಲ್ಲರ ನಾಯಕರಾದಂಥ ಮಾಜಿ ಸಚಿವರಾದಂಥ ಸನ್ಮಾನ್ಯ ರಮಾನಾಥ್ ರೈ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಇವತ್ತು ಗಣೇಶ ಚತುರ್ಥಿಯ ಒಂದು ಒಳ್ಳೆಯ ಡ್ರೆಸ್ಸಲ್ಲಿ ಇದ್ದಾರೆ. ಚೌತಿ ಅಂತೇಳಿ ಅವರು ನೋಡಿದಾಗಲೇ ಗೊತ್ತಾಗ್ತದೆ. ಬನ್ನಿ ಸರ್. ಹಾಗಾಗಿ ಅವರಿಗೆ ಕೂಡ ಚೌತಿಯ ಶುಭಾಶಯವನ್ನು ನೀಡುತ್ತಾ, ಇಲ್ದಿದ್ರೆ ಈ ಡ್ರೆಸ್ಸಲ್ಲಿ ಸಿಗುವುದು ಭಾಳ ಕಡಿಮೆ ಅವರು ನೋಡಲಿಕ್ಕೆ. ಕೈ ಬಿಡು ದರ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರುತ್ತಾ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ರಮಾನಾಥ್ ರೈಗಳು ಕೂಡ ಅವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಹೇಳಿ, ಬಂಟ್ವಾಳ ಕಥೋಲಿಕ್ ಕೋಆಪರೇಟಿವ್ ಸೊಸೈಟಿಯ ಚರಿತ್ರೆ ನೋಡಿದರೆ ಮತ್ತು ಇಲ್ಲಿ ಅವರು ನಡೆದುಕೊಂಡು ಬಂದಂಥ ದಾರಿ ನೋಡಿದರೆ ಬಹುಶಃ ಇದೊಂದು ಭವಿಷ್ಯದ ದಿನಗಳಲ್ಲಿ ಅತ್ಯಂತ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ ಇದೆ ಅಂತ ಹೇಳುವುದನ್ನು ಅವರ ಪ್ರಾರಂಭಿಕ ಹಂತದ ಚಟುವಟಿಕೆಗಳಲ್ಲಿ ಗೊತ್ತಾಗ್ತದೆ. ಯಾವುದೇ ಕೋಆಪರೇಟಿವ್ ಅಂದರೆ ಕೋಆಪರೇಟಿವ್ ಅಂದರೆ ಸಹಕಾರ, ಸಹಕಾರ ಅಂದರೆ ಪ್ರತಿಯೊಬ್ಬರು ಒಬ್ಬರಿಂದೊಬ್ಬರಿಗೆ ಅನ್ಯೋನ್ಯತೆ ಇದ್ದು ಸಹಕಾರ ಕೊಟ್ಟರೇ ಸಹಕಾರಿ ಬ್ಯಾಂಕುಗಳು ಬೆಳೆಯುವಂಥದ್ದು. ಇವತ್ತು ಸಹಕಾರಿ ಬ್ಯಾಂಕುಗಳಲ್ಲಿ ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡ ಹೆಸರು ಮಾಡಿದಂಥ ರಾಜ್ಯ ಇದ್ದರೆ ಅದು ಕರ್ನಾಟಕ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಂಟ್ವಾಳ ನಾರಾಯಣ ನಾಯಕರಂಥವರು ಬಹಳ ದೊಡ್ಡ ದೊಡ್ಡ ನಾಯಕರು ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಮತ್ತು ನಮ್ಮ ಜಿಲ್ಲೆಯ ಸಹಕಾರಿ ಬ್ಯಾಂಕು ಎಲ್ಲ ನಾಯಕರುಗಳು ಇಡೀ ರಾಜ್ಯದಲ್ಲಿ ಮಾದರಿಯಾಗಿರ್ತಕ್ಕಂಥವ್ರು. ಯಾಕೆಂದರೆ ಇಲ್ಲಿ ಪ್ರಾಮಾಣಿಕತೆ ಇದೆ, ಜನರ ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ದಿದೆ ಮತ್ತು ಸಮರ್ಥ ನಾಯಕತ್ವ ಇದೆ. ಈ ಕ್ಯಾಥಲಿಕ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು ನೋಡಿದರೆ ಗೊತ್ತಾಗುತ್ತೆ ಅವರ ಸರಳತೆ ಮತ್ತು ಅವರ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗಳು, ಅವರ ಉಪಾಧ್ಯಕ್ಷರುಗಳು, ಅವರ ಟೀಮ್ ಆಫ್ ಎಂಪ್ಲಾಯ್ಮೆಂಟ್ ಇದ್ದಂಥ ಸ್ಟಾಫ್ ಮೆಂಬರ್ಸ್ಗಳು, ಇವರದೆಲ್ಲ ಶ್ರಮ ಒಂದು ಸಹಕಾರಿ ಬ್ಯಾಂಕನ್ನು ಬೆಳೆಸ್ತದೆ. ನಾನು ಒಬ್ಬ ಚಿಕ್ಕ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ, 47 ವರ್ಷದ ಇತಿಹಾಸವುಳ್ಳಂಥ ಮ್ಯಾಕೋ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ. ಆ ಬ್ಯಾಂಕುಗಳು ಸಹಕಾರಿ ಇಲಾಖೆ ಹೇಗೆ ನಡೀತದೆ ಅಂದರೆ ಪ್ರತಿಯೊಬ್ಬರು ತನ್ನದು ಬ್ಯಾಂಕು ನನ್ನದು ಇದು ಅಂತ ಹೇಳುವ ಭಾವನೆಗಳು ಬರಬೇಕು. ಬ್ಯಾಂಕಿಂಗ್ ಅಂತ ಹೇಳಿದರೆ ಅದಕ್ಕೆ ಬಹಳ ದೊಡ್ಡ ವ್ಯಾಖ್ಯಾನ ಇದೆ. ನಾವು ಲಾದಲ್ಲಿ ಓದಬೇಕಾದ್ರೆ ಬ್ಯಾಂಕಿಂಗ್ ಲಾ ಅಂತ ಇರ್ತಿತ್ತು, ಅಥವಾ ಡಿಗ್ರಿಯಲ್ಲಿ ಓದುವಾಗಲೂ ಬ್ಯಾಂಕಿಂಗ್ ಬಗ್ಗೆ ಓದ್ತಾ ಇತ್ತು. ಬ್ಯಾಂಕಿಂಗ್ ಲಾದಲ್ಲಿ ಅಂದರೆ ಜನರು ಪರಸ್ಪರ ವಿಶ್ವಾಸವನ್ನು ಗಳಿಸಿಕೊಳ್ಳುವಂಥದ್ದು. Banking is nothing but creating confidence. ನಿಮ್ಮ ಕಾನ್ಫಿಡೆನ್ಸನ್ನು ನೀವು ಕ್ರಿಯೇಟ್ ಮಾಡಬೇಕು. ಆವಾಗ ಗ್ರಾಹಕ ಬರ್ತಾರೆ, ಡೆಪಾಸಿಟ್ ಇಡ್ತಾರೆ, ಸಾಲ ಪಡ್ಕೊಳ್ತಾರೆ, ತಮ್ಮ ಉದ್ಯಮವನ್ನು ನಡೆಸ್ತಾರೆ. ಎಲ್ಲಿವರೆಗೆ ನೀವು ಪರಸ್ಪರ ಕಾನ್ಫಿಡೆನ್ಸನ್ನು, ವಿಶ್ವಾಸವನ್ನು ಗಳಿಸುವುದಿಲ್ವೋ ಆವಾಗ ಯಾವುದೇ ಬ್ಯಾಂಕು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ರೋಲ್ ಯಾರ್ದು ಕೇಳಿದರೆ ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸ್, ಕೆಲಸ ಮಾಡ್ತಕ್ಕಂಥವ್ರು. ಅವರು ತಾನು ಬಂದಂಥ ಗ್ರಾಹಕರನ್ನು ಬರುವಂಥ ರೀತಿ, ಸ್ವೀಕಾರ ಮಾಡ್ತಕ್ಕಂಥ ರೀತಿ ಮತ್ತು ಒಳ್ಳೆಯ ಸೇವೆಯನ್ನು ಕೊಡ್ತಕ್ಕಂಥ ರೀತಿ, ಇದು ಇದ್ದರೆ ಯಾವುದೇ ಬ್ಯಾಂಕು ಎಷ್ಟು ಎತ್ತರಕ್ಕೂ ಬೆಳೆಯಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವುದನ್ನು ನಮ್ಮ ಆಲೋಚನೆ. 600 ಕೋಟಿಗಿಂತಲೂ ವ್ಯವಹಾರ ಒಂದು ವರ್ಷದಲ್ಲಿ ನೀವು ಮಾಡಿದ್ದೀರಲ್ವಾ, ಅಂದರೆ ವ್ಯವಹಾರಕ್ಕೆ ನೀವು ಹೆಚ್ಚು ಗಮನವನ್ನು ಕೊಟ್ಟಿದ್ದೀರಿ. ಲಾಭ ಎಷ್ಟು ಬರ್ತದೆ ಅಂತ ಹೇಳೋದಕ್ಕಿಂತಲೂ ವ್ಯವಹಾರ ಎಷ್ಟು ಮಾಡಿದ್ದೀರಿ, ಎಷ್ಟು ಜನರಿಗೆ ನೀವು ತಲುಪಿದ್ದೀರಿ, ಎಷ್ಟು ಜನರು ನಿಮ್ಮ ಮೂಲಕ ಅವರ ವ್ಯವಹಾರವನ್ನು ಅಭಿವೃದ್ಧಿಗೊಳಿಸಿದ್ದೀರಿ. ನೀವು ನಿಮ್ಮ ವ್ಯವಹಾರವನ್ನು ಮಾತ್ರ ಅಭಿವೃದ್ಧಿಗೊಳಿಸುವುದಕ್ಕೆ ಸಹಕಾರ ಅನ್ನೋದಿಲ್ಲ. ಸಹಕಾರ ಅಂದರೆ cooperation. There should be both the parties should give cooperation. ಅದಕ್ಕಾಗಿ ನನಗೆ ಯಾವಾಗಲೂ ನಾನು ಸಹಕಾರ ಮಂತ್ರಿಯನ್ನು ಮೀಟ್ ಮಾಡ್ಲಿಕ್ಕೆ ಹೋದರೆ ಹೇಳಲಿಕ್ಕುಂಟು, ಏನು ಬಂದ್ರಿ ಸಹಕಾರನ ಅಂತ ಕೇಳ್ತಾರೆ. ಅಂದರೆ ನೀವು ಸಹಕಾರ ಕೊಡ್ಲಿಕ್ಕೆ ಬಂದ್ರ ನನಗೆ ಅಂತ ರಾಜಣ್ಣ ಅವರು ಮೊನ್ನೆ ಮೊನ್ನೆ ಹೇಳ್ತಾ ಇದ್ರು. ಅಂದರೆ ಅದರ ಅರ್ಥ ನಾವು ಪರಸ್ಪರ ವಿಶ್ವಾಸವನ್ನು ಗಳಿಸಿದರೆ ಬ್ಯಾಂಕು ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಈ ದೃಷ್ಟಿಯಲ್ಲಿ ನಿಮ್ಮ ಬ್ಯಾಂಕಿನ ಇದುವರೆಗಿನ ಎಲ್ಲ ಚಟುವಟಿಕೆಗಳು ಕೂಡ ಒಳ್ಳೆಯದಾಗಿ ನೆರವೇರಿದೆ. ಈಗ ಯಾವಾಗಲೂ ಬೆಳೆದ ಮೇಲೆ ಮಗು ಬೆಳೆಯುವಾಗ ನನಗೆ ಮನೆ ಬೇಕು ಅಂತ ಹೇಳೋದಿಲ್ಲ. ಶಿಕ್ಷಣ ಆದ ಕೂಡಲೇ ಮತ್ತೆ ಏನು ಹೇಳ್ತದೆ, ನಾನು ದುಡಿಯುವ ಹಂತಕ್ಕೆ ಬಂದಿದ್ದೇನೆಂದರೆ ನನಗೆ ಮದುವೆ ಆಗಬೇಕು, ಸ್ವಂತ ಮನೆ ಆಗಬೇಕು, ನನ್ನದು ಮನುಷ್ಯ ಸಂಘಜೀವಿ, ನನ್ನದು ನನ್ನದು ಬೇಕು ಅಂತ. ಇದುವರೆಗೆ ಬಾಡಿಗೆ ಬೇರೆ ಬೇರೆ ಕಟ್ಟಡಗಳಲ್ಲಿ ಇದ್ದಿರಿ ಅಥವಾ ಸ್ವಂತ ಕಟ್ಟಡದಲ್ಲಿಯೂ ಇದ್ದಿರಿ. ಈಗ ನಿಮ್ಮ ವ್ಯವಹಾರ ವಿಸ್ತರಣೆ ಆಗಿದೆ. ನಾವು ಈಗ ನಿಮ್ಗೆ ಏನು ಅನಿಸಿದೆ, ನಮ್ಮದೇ ಸ್ವಂತ ಕಟ್ಟಡ ಬೇಕು, ನಮ್ಮ ಕಟ್ಟಡದಲ್ಲಿ ನಾವು ವ್ಯವಹಾರ ಮಾಡಬೇಕು, ನಮ್ಮ ಕಟ್ಟಡದಲ್ಲಿ ಇನ್ನೊಬ್ಬರಿಗೂ ವ್ಯವಹಾರ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳುವ ದೃಷ್ಟಿಯನ್ನು ಇಟ್ಟುಕೊಂಡು ಬೆಳೆಯುವ ಹಂತದಲ್ಲಿ ನೀವು ಬಂದು ಮುಟ್ಟಿದ್ದೀರಿ. ಈ ಬೆಳವಣಿಗೆಯ ಹಂತ ಈ ಸಂಸ್ಥೆಯ ಬೆಳವಣಿಗೆ ಹಂತ ಅಂತ ನಾನು ಭಾವಿಸ್ಕೊಳ್ತೇನೆ. ಮತ್ತು ಒಳ್ಳೆಯ ಈ ಒಂದು ಸಂದರ್ಭದಲ್ಲಿ, ಒಳ್ಳೆಯ ದಿನದಲ್ಲಿ, ಗಣೇಶ ಚತುರ್ಥಿ ದಿನ ಇವತ್ತು ವಿಘ್ನ ಎಲ್ಲವನ್ನು ನಿವಾರಣೆ ಮಾಡಿದಂಥ ಗಣೇಶರವರ ದಿನ ಇವತ್ತು. ಗಣೇಶರವರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದು ದೇಶದಲ್ಲಿಯೇ ಇವತ್ತು ದೇಶದ ಒಗ್ಗಟ್ಟನ್ನು ತರುವ ಉದ್ದೇಶಕ್ಕಾಗಿ ಬಾಲಚಂದ್ರ ತಿಲಕ್ ಅವರು ಅದನ್ನು ಪ್ರಾರಂಭ ಮಾಡಿದರು. ಸಮಾಜವನ್ನು ಒಟ್ಟು ಮಾಡಿ ಅನಿಷ್ಟವನ್ನು ದೂರ ಮಾಡಲಿಕ್ಕೆ ಸಮಾಜಕ್ಕೆ ಒಟ್ಟುಗೂಡಿ ನಮ್ಮ ವಿರುದ್ಧವಾದಂಥ ಯಾವುದು ವಿರೋಧ ಶಕ್ತಿಗಳಿದ್ದಾವೆ ಅವರನ್ನು ಹೊರಗೋಡಿಸಬೇಕು ಮತ್ತು ನಮ್ಮ ಶಕ್ತಿಯನ್ನು ನಾವು ತೋರಿಸ್ಬೇಕಂತ ಹೇಳುವ ದೃಷ್ಟಿಯಿಂದ ಗಣೇಶನ ಉತ್ಸವವನ್ನು ಮಾಡ್ತಕ್ಕಂಥ ಈ ದಿನದಂತೂ ಒಳ್ಳೆಯ ಶುಭ ದಿನದಂದು ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ ಅಂತ ಹೇಳುವ ಮಾತನ್ನು ಹೇಳಿ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸಿ, ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಯವರಿಗೆ ಮತ್ತೊಮ್ಮೆ ಶುಭವನ್ನು ಕೋರಿ ನಿಮ್ಗೆಲ್ರಿಗೂ ಶುಭವಾಗಲಿ ಅಂತ ಹೇಳುವ ಮಾತನ್ನು ಹೇಳಿ ನನಗೆ ರಮನಾಥ್ ರೈಗಳನ್ನು ಕೇಳಿ ಈ.
ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಇವರಿಗೆ ನಿರ್ದೇಶಕರಾದ ರಿಚರ್ಡ್ ಮಿನೇಜಸ್ ರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಇವತ್ತು ಈ ಚತುರ್ಥ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ನನ್ನ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ನಡವಳಿಕೆಯಲ್ಲಿ ನಾವು ತೋರಿಸ್ಬೇಕು. ಭಾಷಣದಲ್ಲಿ ನಾವು ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆಯವ್ರನ್ನ ಒಟ್ಟಾಗಬೇಕು ಅಂತ ಹೇಳುವಂಥದ್ದಕ್ಕಿಂತ ನಡವಳಿಕೆಯಲ್ಲಿ ತೋರಿಸ್ಬೇಕು ಅನ್ನುವಂಥ ನನ್ನ ಒಂದು ಅಭಿಪ್ರಾಯ. ನನ್ನ ಗಣೇಶೋತ್ಸವದಲ್ಲಿ ಪ್ರತಿ 21 ವರ್ಷಗಳು ಒಬ್ಬರು ರೆವರೆಂಡ್ ಫಾದರ್ ಇದ್ದೇ ಇರ್ತಾರೆ ಮತ್ತು ಎಲ್ಲ ಜಾತಿಯವರು ಇರ್ತಾರೆ, ಎಲ್ಲ ಧರ್ಮದವರು ಇರ್ತಾರೆ, ಎಲ್ಲ ಭಾಷೆಯವರು ಇರ್ತಾರೆ. ಅದು ಇಲ್ಲದೆ ನನ್ನ ಗಣೇಶೋತ್ಸವ ಇಲ್ಲ. ಸೌಹಾರ್ದ ಗಣೇಶೋತ್ಸವ, ನನ್ನ ಸಾಮಾಜಿಕ ಸಾಮರಸ್ಯದ ಗಣೇಶೋತ್ಸವ. ಯಾವುದೇ ರೀತಿಯ ಅಲ್ಲಿ ಯಾರು ಬರಬಾರ್ದು ಅಂತ ಹೇಳ್ತಕ್ಕಂಥ ವಾತಾವರಣ ಇಲ್ಲ. ಕೈ ಬೀಸಿ ಕರೆಯುವಂಥ ಕಾರ್ಯಕ್ರಮ. ನಿಮ್ಮಲ್ಲಿ ಕೂಡ ಕೇಳ್ತೀನಿ, ಎಲ್ಲ ಧರ್ಮ ಜನ, ಎಲ್ಲ ಭಾಷೆ ಜನ ಈ ದೇಶ ಸಾಮಾಜಿಕ ಸಾಮರಸ್ಯ ಗಟ್ಟಿಗೊಳಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಬಹುಶಃ ನಮ್ಮ ಗಣೇಶೋತ್ಸವಕ್ಕೆ ನೀವು ಬರಬೇಕು ಅಂತೇಳಿ ತಮ್ಮಲ್ಲಿ ನಾನು ಆಮಂತ್ರಣ ಕೊಡ್ತಾ ಇದ್ದೇನೆ. ನಾನು ಒಬ್ಬ ಸಹಕಾರಿ.
ಬಹುಶಃ ನಾನು ಬಂಟ್ವಾಳದಲ್ಲಿ ನಾನು ಒಂದು ಸಣ್ಣ ಸಹಕಾರ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇನೆ, ಬಂಟ್ವಾಳ ಕೋಆಪರೇಟಿವ್ ಬ್ಯಾಂಕ್ ಅಂತೇಳಿ. ಅದರಲ್ಲಿ ಎಲ್ಲ ಜಾತಿಯವರಿದ್ದಾರೆ. 2 ಜನ ಕ್ರಿಶ್ಚಿಯನ್ಸು, 2 ಜನ ಮುಸ್ಲಿಮ್ಸು, 2 ಜನ ಬಿಲ್ಲವರು, 2 ಜನ ಬಂಟರು, ಬೇರೆ ಬೇರೆ ಜಾತಿಯವರು, ಎಲ್ಲ ಜಾತಿ. ನನ್ನ ಬ್ಯಾಂಕಿನಂಥ ಒಂದು ಬ್ಯಾಂಕು ಕರ್ನಾಟಕದ ರಾಜ್ಯದ ಎಲ್ಲಿ ಕೂಡ ಇಲ್ಲ ಅಂತೇಳಿ ನಾನು ಬಹಿರಂಗವಾಗಿ ವೇದಿಕೆಯಲ್ಲಿ ಹೇಳಲಿಕ್ಕೆ. ಸೌಹಾರ್ದತೆ ಅಂದರೆ ಭಾಷಣದ ಮಾತಲ್ಲ, ಅದನ್ನು ಆಚರಣೆ ತೋರಿಸ್ತಕ್ಕಂಥ ಸೌಹಾರ್ದತೆ. ಇದನ್ನು ನಾವು ಮಾಡಿ ತೋರಿಸಿದವರು ಅಂತ ಹೇಳ್ತಕ್ಕಂಥ ಮಾತನ್ನು ನನ್ನ ಸೊಸೈಟಿ ನಮ್ಮ CO ಇದ್ದಾರೆ, ಬೇಬಿ ಕುಂದರ್, ಪಿಯೂಷ್ ರೋಡ್ರಿಗಸ್ ನಮ್ಮ ನಿರ್ದೇಶಕರು. ನನ್ನ ಬ್ಯಾಂಕಿನ ಒಂದು ಸಣ್ಣ ಬ್ಯಾಂಕ್ ಮಾಡಿದ್ವಿ, ಎಲ್ಲರಿಗೂ ಕೂಡ ಇದೆ. ಅಲ್ಫೋನ್ಸರು ನಮ್ಮ ನಿರ್ದೇಶಕರು, ಎಲ್ಲರನ್ನು ಸೇರಿಸಿಕೊಂಡು, ಯಾಕೆಂದರೆ ವರ್ತಮಾನ ಸಂದರ್ಭದಲ್ಲಿ ಭಾರತದ ಅಸ್ಮಿತೆಯ ಒಂದು ಮಾತುಗಳು ಬಂದಾಗ ನಮಗೆ ಎಲ್ಲೋ ನಾವು ಎಲ್ಲಿ ಹೋಗ್ತೇವೆ ಅನ್ನುವಂಥ ಭಯ ನಮ್ಮಲ್ಲಿ ಕಾಡ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಎಲ್ಲರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಮಾತು. ಬಹುಶಃ ಕೆಲವು ಸಾರಿ ವಿರೋಧಗಳು ಅದು ಎಕ್ಸ್ಟ್ರೀಮ್ ಆಗ್ತಕ್ಕಂಥದ್ದು, ಚರ್ಚ್ ಮೇಲೆ ಅಟ್ಯಾಕ್ ಆಗ್ತಕ್ಕಂಥದ್ದು, ಅಥವಾ ಮುಸ್ಲಿಂ ದಲಿತ ಆಗ್ತದೆ. ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಇವತ್ತು ದನ ಕಲ್ಲ ಅಂತೇಳಿ ಯಾರೊಬ್ಬರನ್ನು ಸಾಯಿಸ್ತಾರೆ. ಇದೆಲ್ಲ ಆಗಬಾರ್ದು. ಎಲ್ಲ ಧರ್ಮ ನಾವು ಒಟ್ಟಾಗಿ ಇರಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೆ. ನಾನು ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಂಥವನು. PLD ಬ್ಯಾಂಕಲ್ಲಿ ಸುಮಾರು ವರ್ಷ ಅಧ್ಯಕ್ಷನಾಗಿದ್ದೆ. ನಾವು ಏನು ಮಾಡಿದ್ದೇವೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾವು ನಡವಳಿಕೆಯಲ್ಲಿ ತೋರಿಸಿದ್ದೇವೆ. ಇವತ್ತು ಸ್ವಂತ ಕಟ್ಟಡ ಒಂದು ಸಹಕಾರಿ ಸಂಸ್ಥೆಗೆ ಇರ್ತಕ್ಕಂಥದ್ದು ಬಹಳ ಸೂಕ್ತ ಮತ್ತು ಬಹಳ ಅಗತ್ಯ. ಬಹುಶಃ ಈ ಸಂಸ್ಥೆ ಸ್ವಂತ ಕಟ್ಟಡಕ್ಕೆ ಬರ್ತಾ ಇರೋದು ನಮಗೆ ಎಲ್ರಿಗೊಂದು ಆನಂದ. ನಾನು ಸಹಕಾರ ಸಂಘ ಇರುವ ಸಂಸ್ಥೆಯಲ್ಲಿರುವಾಗ PLD ಬ್ಯಾಂಕ್ಗೆ ಸ್ವಂತ ಕಟ್ಟಡವನ್ನು ನಾನು ಮಾಡಿದ್ದೆ. ಸ್ವಂತ ಕಟ್ಟಡ ಮಾತ್ರ ಅಲ್ಲ, ಪ್ರತಿ ತಿಂಗಳು 30 ಲಕ್ಷ ಬಾಡಿಗೆ ಬರ್ತದೆ. ಇದು ಕರ್ನಾಟಕ ರಾಜ್ಯದ ಯಾವುದೇ ತಾಲೂಕಲ್ಲಿ ಇಲ್ಲ ಅಂತೇಳಿ ನಾನು ವೇದಿಕೆಯ ಮೇಲೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 30 ಲಕ್ಷ ಒಂದು ತಿಂಗಳಿಗೆ ಬಾಡಿಗೆ ನಮ್ಮ ಸೊಸೈಟಿಗೆ. ಅದರ ಲಾಭ ಇನ್ನೊಂದು ಮತ್ತೊಂದು ಅದು ಮುಂದಿನ ಹಂತಕ್ಕೆ ಹೋಗ್ತಾ ಇರುವಂಥದ್ದು ಸಹಜ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭ ಹೇಳ್ತಾ, ನಾವು ಒಂದು ಸಂಸ್ಥೆಯಲ್ಲಿದ್ದಾಗ ಅದರ ಪಂಚಾಂಗವನ್ನು ಗಟ್ಟಿಯಾಗಿ ಕಟ್ಟಿದ್ದೇವೆ ಅನ್ನುವಂಥ, ನಾವು ಬರುವ ಮೊದಲು ಅದಕ್ಕೆ ಸ್ವಂತ ಕಟ್ಟಡ ಇರಲಿಲ್ಲ. ಇವತ್ತು ಬಾಡಿಗೆ ಕೆಲವು ಅಲ್ಲಿ ಇದೆ, ಆದ್ದರಿಂದ ಅದು ತುಂಬ ಒಳ್ಳೆಯ ಸ್ಥಿತಿಯಲ್ಲಿ ಲಾಭದಲ್ಲಿರ್ತಕ್ಕಂಥ ಸಹಕಾರ ಸಂಘಗಳು ಬಹಳ ಕಡಿಮೆ ಇವತ್ತು PLD ಬ್ಯಾಂಕಿನ ಮಟ್ಟದಲ್ಲಿ. ಇದನ್ನೆಲ್ಲ ನಾವು ಈ ಸಂದರ್ಭ ಹೇಳ್ತಾ, ನಾವು ಸಹಕಾರಿ ಸಂಘದಲ್ಲಿ ಒಂದು ಒಳ್ಳೆಯತನವನ್ನು ಇರಿಸಿಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಈ ಸಹಕಾರಿ ಸಂಘ ಒಳ್ಳೆಯ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದೆ. ಒಳ್ಳೆಯ ಜನರಿಗೆ, ಗ್ರಾಹಕರಿಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟು ಅವರನ್ನ ಪ್ರೋತ್ಸಾಹಿಸಿಕೊಂಡು ಬರ್ತಕ್ಕಂಥ ಒಂದು ಸಂಘವಾಗಿ ಬಹುಶಃ ಈ ಒಂದು ಹಳೆಯ ಮಾಜಿಗಳು ಇದ್ದಾರೆ, ಬಹುಶಃ ಹಾಲಿಗಳು ಇರ್ತಾರೆ, ಅದು ಸಾಧನೆ, ಅವರ ಮಾಜಿಗಳ ಸಾಧನೆ ಕೂಡ ಅದ್ರಲ್ಲಿ ಸೇರ್ಪಡೆ ಆಗಬೇಕು ಅನ್ನುವಂಥ ನನ್ನ ಬಯಕೆ ಅಂತ ಮಾತನ್ನು ಹೇಳ್ತಾ ಎಲ್ಲರಿಗೂ ಈ ಸಂಸ್ಥೆಯಲ್ಲಿ ಹಾಲಿಗಳು ಮಾಜಿಗಳು ಎಲ್ಲರಿಗೂ ಕೂಡ ವಂದಿಸ್ಕೊಂಡು ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ.
ನಮ್ಮ ಸಂಸ್ಥೆಗೆ ಶುಭ ಹಾರೈಸಿ ಆಶೀರ್ವಚನದ ನುಡಿಗಳನ್ನು ನುಡಿಯಲು ಮುಂದೆ ಬರುತ್ತಾರೆ ಬಂಟ್ವಾಳ ವಲಯದ ಧರ್ಮಗುರುಗಳು ವಂದನೀಯ ಫಾದರ್ ವಲೇರಿಯನ್ ಡಿಸೋಜರ್ ಅವರು.
Bantwal Catholic Credit Cooperation Society ಇದರ ಪ್ರಧಾನ ಕಚೇರಿ ಹಾಗೂ B C road ಶಾಖೆ ನೂತನ ಕಟ್ಟಡ ಶಿಲಾನ್ಯಾಸ ಸಮಾರಂಭ. ಈ ಸಮಾರಂಭದಲ್ಲಿ ನಾಳಿನ ದಿನ ಎಲ್ಲರಿಗೂ ಹಬ್ಬದ ದಿನ. ಹಬ್ಬ ಅಂತ ಹೇಳಿದರೆ ಪ್ರಪ್ರಥಮವಾಗಿ ದೇವರನ್ನು ಸ್ಮರಿಸಿ ದೇವರಿಗೆ ಕೃತಜ್ಞತೆ ಕೊಡುವ ಸಮಯ ಹಾಗೂ ಉತ್ತಮ ಕೆಲಸಗಳನ್ನು ಆರಂಭಿಸುವ ಸಮಯ. ಇವತ್ತು ಇಲ್ಲಿ ದೇವರ ಆಶೀರ್ವಾದದಿಂದ ಆರಂಭಗೊಂಡ Bantwal Catholic Credit Cooperative Society ಇದರ ನೂತನ ಕಟ್ಟಡ ದೇವರ ಆಶೀರ್ವದಿಸಲಿ. ಈ ಕಟ್ಟಡದಲ್ಲಿ ಮುಂದೆ ಸೇವೆ ನೀಡುವ ಎಲ್ಲರನ್ನೂ ಈ ಇಡೀ ಸಂಸ್ಥೆಯನ್ನು ದೇವರ ಆಶೀರ್ವದಿಸಲಿ ಎಂದು ಹೇಳಿ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ. Thank you.
Richard ಕೋಸ್ತಾರ್ ಅವರಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ತಮ್ಮ ಇರುವಿಕೆಯನ್ನು ಗುರುತಿಸುತ್ತಿದ್ದೇವೆ.
ಆಶೀರ್ವಚನದ ನುಡಿಗಳನ್ನಾಡಿ ಸಂಸ್ಥೆಗೆ ಶುಭ ಹಾರೈಸಿದ ಫಾದರ್ ತಮಗೆ ವಂದನೆಗಳು. ಇದೀಗ ಧನ್ಯವಾದ ಸಮರ್ಪಣೆ ನಮ್ಮ ವಿನ್ಸೆಂಟ್ ಕ್ಲಾಡಿ ಕಾರ್ಬರ್ ಅವರು.
ಶಿಲಾನ್ಯಾಸ ಸಮಾರಂಭಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರಗು ನೀಡಿ ಆಶೀರ್ವಚನ ಮಾಡಿ ದೇವರ ಕೃಪೆಯನ್ನು ಶುಭ ಕಾರ್ಯಕ್ಕೆ ಕೋರಿದ ಇನ್ಫಂಟ್ ಜೀಸಸ್ ಚರ್ಚ್ ಮೊಡಂಕಾಪು ಇಲ್ಲಿನ ಧರ್ಮಗುರುಗಳಾದ ವಂದನೀಯ ವಲೇರಿಯನ್ ಡಿಸೋಜ ತಮಗೆ ಕಾರ್ಯಕ್ರಮದ ರೂವಾರಿಗಳು ಹಾಗೂ ನೆರೆದ ಸಮಸ್ತರ ಪರವಾಗಿ ಹೃದಯಾಳದ ನಮನಗಳು. ಬಂಟ್ವಾಳ ಕಥೋಲಿಕ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿ ತಮ್ಮ ಜವಾಬ್ದಾರಿ ಹಾಗೂ ತಮ್ಮ ಸ್ಥಾನದ ಪ್ರಭಾವದಿಂದ ನೂತನ ಕಟ್ಟಡಕ್ಕೆ ಶಿಲಾನ್ಯಾಸ ಮಾಡಿದ ಗೌರವಾನ್ವಿತ ಶ್ರೀ ಜೀವನ್ ಲಾಯ್ಡ್ ಪಿಂಟೋರವರಿಗೆ ಪ್ರೀತಿಪೂರ್ವಕ ವಂದನೆಗಳು. ಮುಖ್ಯ ಅತಿಥಿ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮದ ಗರಿಮೆ ಹೆಚ್ಚಿಸಿದ ನಮ್ಮೆಲ್ಲರ ಅಭಿಮಾನಕ್ಕೆ ಪಾತ್ರರಾದ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಶ್ರೀ ಐವನ್ ಡಿಸೋಜರವರಿಗೆ ಪ್ರೀತಿಪೂರ್ವಕ ಕೃತಜ್ಞತೆಗಳು.
ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು ತಮ್ಮ ಕ್ಷೇತ್ರ ಹಾಗೂ ಜನರ ಬಗ್ಗೆ ಸದಾ ಕಾಳಜಿ ವಹಿಸಿ ತಮ್ಮ ಕ್ಷೇತ್ರದಲ್ಲಿ ಶ್ರಮಿಸುವ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿ ನಿರ್ಗಮಿಸಿದ ತಮಗೂ ಈ ಕಾರ್ಯಕ್ರಮದ ರೂವಾರಿಗಳ ಪರವಾಗಿ, ಸಮಸ್ತರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಜನಪ್ರಿಯ ರಾಜಕಾರಣಿ, ಲೋಕದ ಸಮಸ್ಯೆಗೆ ಮಿಡಿಯುವ ಒಳ್ಳೆಯ ಮನಸ್ಸುಳ್ಳವರು, ಕಾರ್ಯಕ್ರಮದ ಮುಖ್ಯ ಅತಿಥಿ ಶ್ರೀ ಬಿ ರಮಾನಾಥ್ ರೈ ಅವರು ತಮ್ಮ ಉಪಸ್ಥಿತಿ ಇವತ್ತಿನ ಸಮಾರಂಭಕ್ಕೆ ಸ್ಫೂರ್ತಿ. ತಮಗೂ ನೆರೆದ ಸಮಸ್ತರ ಪರವಾಗಿ ವಂದನೆಗಳು. ಬಂಟ್ವಾಳ ಪುರಸಭೆಯ ಸದಸ್ಯರು, ಕಾರ್ಯಕ್ರಮದ ಮುಖ್ಯ ಅತಿಥಿ ಹಾಗೂ ನೂತನ ಕಟ್ಟಡದ ಶಿಲಾನ್ಯಾಸ ಸಮಾರಂಭಕ್ಕೆ ಅಲಂಕಾರವಾಗಿರುವ ಸನ್ಮಾನ್ಯ ಶ್ರೀ ಮೊಹಮ್ಮದ್ ನಂದರಬೆಟ್ಟು ತಮಗೂ ಹೃದಯಾಂತಳದ ಧನ್ಯವಾದಗಳು. ವೇದಿಕೆಯಲ್ಲಿ ಅತಿಥಿಯವರು ಮಾತ್ರ ಇದ್ದರೆ ಸಾಲದು, ಕಾರ್ಯಕ್ರಮ ಪೂರ್ಣಗೊಳ್ಳುವುದಿಲ್ಲ. ಸಿಬ್ಬಂದಿ, ಗ್ರಾಹಕರು ಹಾಗೂ ಸಭಿಕರು, ಕಾರ್ಯಕ್ರಮದ ಸಂಘಟಕರು, ಮಾಜಿ ನಿರ್ದೇಶಕರು, ಮಾಜಿ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಇವತ್ತಿನ ನಿರ್ದೇಶಕರುಗಳು ಹಾಗೂ ಸಭಿಕರಿಗೆ ನೆರೆದ ತಮಗೆಲ್ಲರಿಗೂ ತನುಮನಧನದಿಂದ ಪರೋಕ್ಷವಾಗಿ ಹಾಗೂ ಅಭಿಮಾನದಿಂದ ಎಲ್ಲರಿಗೂ ಗೌರವ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಈ ಕಾರ್ಯಕ್ರಮಕ್ಕೆ ಪಾರ್ಕಿಂಗ್ ವ್ಯವಸ್ಥೆಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲು ಬೆಸ್ಟ್ ಇಂಗ್ಲಿಷ್ ಮೀಡಿಯಂ ಸಂಸ್ಥೆಯ ಸಂಚಾಲಕರು ಮತ್ತು ಆಡಳಿತ ಮಂಡಳಿಗೆ ನಮ್ಮೊಂದಿಗೆ ಸಹಕರಿಸಿದ್ದಾರೆ. ತಮಗೂ ಈ ಸಂದರ್ಭದಲ್ಲಿ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸುತ್ತಾ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಕರ್ನಾಟಕ, ಜೈ ಸಹಕಾರ.
ಜೈನೊಬ್ಬ ಇವರು ಮುಂದೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಶೀರ್ವಚನೆಯನ್ನು ಗೈದಿದ್ದಾರೆ ನಮ್ಮ ಬಂಟ್ವಾಳ ವಲಯದ ಧರ್ಮಗುರುಗಳು ವಂದನೀಯ ಫಾದರ್ ವಲೇರಿಯನ್ ಡಿಸೋಜ ಇವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅತಿಥಿಗಳಲ್ಲಿ ವಿನಂತಿ, ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ, ದಯವಿಟ್ಟು ತಾವು ಸ್ವೀಕರಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ವಂದನೆಗಳು. 27ನೇ ವಾರ್ಷಿಕ ಮಹಾಸಭೆ ನಡೆಯಲಿರುವುದು, ತಾವೆಲ್ಲರೂ ಬಂದು ಸಹಕರಿಸಬೇಕಾಗಿ ನಾವು ಕೇಳಿಕೊಳ್ಳುತ್ತೇನೆ.
ನಮ್ಮ ಫೌಂಡರ್ ಉಪಾಧ್ಯಕ್ಷರುಗಳಾದ ಶ್ರೀ ಲೈನಲ್ ಡಿಸೋಜರ್ ಅವರು ನಮ್ಮೊಂದಿಗಿದ್ದಾರೆ. ಇವರಿಗೆ ಪ್ರೀತಿಪೂರ್ವಕ ಸ್ವಾಗತ.